ನಾವು ನೇರಳೆ ಹಣ್ಣಿನ ಜ್ಯೂಸ್ ಮಾಡ್ತೇವೆ.
ಹಾ.
ಇದು ಶುಗರ್ನವರಿಗೆಲ್ಲ ಭಾರಿ ಒಳ್ಳೇದು ಸರ್, ಡಯಾಬಿಟಿಕ್ನವರಿಗೆಲ್ಲ ಭಾರಿ ಒಳ್ಳೇದು.
ಹ್ಮ್
ನೇರಳೆ ಹಣ್ಣು ಬೀಜ ಸಮೇತ ಹಾಕಿ ಜ್ಯೂಸ್ ಮಾಡ್ತೇವೆ. ಅದು ನಿಮಗೆ ಕೂದಲಿಗೆ, ಮತ್ತೆ ಮೈ ಚರ್ಮಕ್ಕೆ, ಮತ್ತೆ ಇದಕ್ಕೆ ಲೂಸ್ ಮೋಷನ್ ಇಶ್ಯೂವಿಗೆ, ಅದಕ್ಕೆಲ್ಲ ತುಂಬಾ ಬೆನಿಫಿಟ್ಸ್ ಇದೆ ನೇರಳೆ ಹಣ್ಣು.
ಹ್ಮ್
ನಮ್ಮ ಉಪ್ಪಿನಕಾಯಲ್ಲಿ 0% ಆಯಿಲ್,
ಓಕೆ, ಆಯಿಲೇ ಇಲ್ಲ.
ಆಯಿಲೇ ಹಾಕಲ್ಲ.
ಆಯಿಲ್ ಇಲ್ಲ.
ಹೌದಾ?
100% ಆಯಿಲ್ ಹಾಕಲ್ಲ.
ಈ ಮೊದಲಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ರಲ್ಲ, ಅವ್ರು ಹೇಗೆ ಪ್ರಿಸರ್ವ್ ಮಾಡಿ ಇಡ್ತಿದ್ರು, ಅದೇ ರೀತಿ ನಾವು ಸಹ ಮಾಡ್ತಾ ಇದ್ದೇವೆ.
ಹಾ, ಮಾಡ್ತಿದ್ದು.
ಮತ್ತೆ ನಮ್ಮ ಮಿಷನರಿಗೆಲ್ಲ ನಾವು PMEGP ಸ್ಕೀಮಲ್ಲಿ ಹೋಗಿದ್ದೇವೆ.
ಹ್ಮ್
ಈಗ ಮೋದಿಯವರ ಸ್ಕೀಮಿಂದ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಮೊದಲೆಲ್ಲ ಕೊಲೆಟ್ರಲ್ ಎಲ್ಲ ಕೊಡಬೇಕಿತ್ತು, ಇಲ್ಲದ ಯಾರನ್ನ ಕೊಲೆಟ್ರಲ್ ತರಬೇಕಿತ್ತು, ಇಲ್ಲದ್ರೆ ಯಾರೊಬ್ಬರು ಕೊಲೆಟ್ರಲ್ ಸಿಗ್ನೇಚರ್ ಬೇಕಿತ್ತು.
ಹ್ಮ್
ಈಗ ಅಂತೆಲ್ಲ ಪ್ರಾಬ್ಲಮ್ ಇಲ್ಲ. ಹಿಸ್ಟ್ರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಲೋನ್ ಸಿಗತ್ತೆ. ನನ್ನ ಪ್ರಕಾರ ನೀವು ಸಣ್ಣ ಲೋನ್, ನೀವು ಹೊಟ್ಟೆಗೆ ತಿನ್ನದಿದ್ರು ಪರವಾಗಿಲ್ಲ, ಲೋನನ್ನು ಆನ್ ಟೈಮ್ ಕಟ್ಟಿ. ನಮ್ಮ ಪಾಲಿಸಿಗೆ ಹಾಗೆ, ನಾವು ತಿಂತೇವೋ ಬಿಡ್ತೇವೋ ಗೊತ್ತಿಲ್ಲ, ಆನ್ ಟೈಮ್ ಲೋನ್ ಪೇಮೆಂಟ್ ಮಾಡ್ತಿದ್ದೇವೆ. ಲೋನ್ ಪೇಮೆಂಟ್ ಮಾಡಿದ ಕೂಡಲೇ ನೀವು ಫಸ್ಟಿಗೆ ಒಂದು 10,000 50,000 ಲೋನ್ ತೆಗೆದನ್ನು ಕ್ಲಿಯರ್ ಆಗಿ ಕಟ್ಟಿ. ನೆಕ್ಸ್ಟ್ ಲಕ್ಷ ತೆಗಿಬೋದು. ಲಕ್ಷ ತೆಗೆದ್ರೆ ಉಂಟಲ್ಲ, ಒಂದು ಲಕ್ಷ 2 ಲಕ್ಷ ತೆಗೆದದ್ದು ಅದನ್ನು ಪ್ರಾಂಪ್ಟ್ ಆಗಿ ಕಟ್ಟಿ ನಿಮಗೆ 25 ಲಕ್ಷ ಬ್ಯಾಂಕ್ ಏನೋ ಕರೆದು ಕೊಡ್ತಾನೆ, ನಮಗೆ ಕೊಟ್ಟಿದ್ದಾರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಮಂಗಳೂರಲ್ಲಿ ಪ್ರವಾಸ ನಡೀತಾನೆ ಇದೆ. ಇವತ್ತು ನಾನು ನಿಂತ್ಕೊಂಡಿರುವಂಥದ್ದು ಜಾಗ ಮಂಗಳೂರಿನ ಶಕ್ತಿನಗರ ಅಂತ ಹೇಳ್ತಾರೆ, ಅಲ್ಲಿದ್ದೀನಿ. ಇಲ್ಲಿ ನೀವು ನನ್ನ ಹಿಂದೆ ಪ್ರಕೃತಿ ಸೊಬಗನ್ನು ನೋಡೇ ಹೇಳ್ಬೋದು. ಹೌದು, ಇದರ ಹೆಸರು ಪ್ರಕೃತಿ ಫುಡ್ಸ್ ಅಂತ. ಇಲ್ಲಿ ವಿಶೇಷವಾಗಿದ್ದು ಏನು ಅಂತ ಹೇಳಿದ್ರೆ, ಮನೆಯಲ್ಲೇ ತಯಾರು ಮಾಡ್ತಾರೆ. 13 ಥರದ ಉಪ್ಪಿನಕಾಯಿಗಳನ್ನ ರೆಡಿ ಮಾಡ್ತಾರೆ, 16 ಥರದ ಹೆಲ್ತಿ ಜ್ಯೂಸ್ಗಳನ್ನ ರೆಡಿ ಮಾಡ್ತಾರೆ ಮತ್ತು 6 ಥರದ ಮಸಾಲ ಪೌಡರ್ಗಳನ್ನ ರೆಡಿ ಮಾಡ್ತಾರೆ. ಎಲ್ಲ ಕಥೆಯೊಂದಿಗೆ ಪ್ಯಾಕೇಜಲ್ಲಿ ತಮ್ಮ ಮುಂದೆ ಬಂದಿದ್ದೀನಿ. ಕೊನೆವರೆಗೆ ವಿಡಿಯೋ ನೋಡ್ತಾ ಇರಿ. ಅದ್ಭುತವಾದ ಎಪಿಸೋಡು. ಮನೆ ಮಂದಿ ಮತ್ತು ಮಕ್ಕಳು ಕೂತ್ಕೊಂಡು ನೋಡಿ, ಭಾಳ ಇಂಪಾರ್ಟೆಂಟು. ಯಾವಾಗಲೂ ಆರೋಗ್ಯ ಆರೋಗ್ಯ ಅಂತಾನೆ ಇರ್ತೀವಿ. ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದ ಎಪಿಸೋಡ್ ಇದು. ಬನ್ನಿ, ಪ್ರಕೃತಿ ಫುಡ್ಸ್ಗೆ ತಮಗೆ ಮತ್ತು ಮಂಗಳೂರಿಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ನಮಸ್ತೆ ಸರ್,
ಖುಷಿ ಆಯ್ತು ನಿಮ್ಮನ್ನ ನೋಡಿ.
ನಮಗೂ ತುಂಬಾ ಖುಷಿ ಆಯ್ತು ನೀವು ಬಂದದ್ದು.
ಹೇಳಿ, ಬಹಳ ಒಂದು ಸುಂದರವಾದ ಜಾಗದಲ್ಲಿ ಇದೆಯಾ. ಮೊದಲು ನಾವು ಎಲ್ಲಿದ್ದೀವಿ ಅಂತ ಹೇಳ್ಬಿಡಿ ಸರ್.
ಸರ್, ಇದು ನಾವು ಮಂಗಳೂರಲ್ಲಿ ಶಕ್ತಿನಗರ ಅನ್ನೋ ಪ್ಲೇಸ್ ಇದು.
ಹಾ
ಇಲ್ಲಿ ನಾವೊಂದು ಪ್ರಕೃತಿ ಸಣ್ಣ ಸಣ್ಣ ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ದೇವೆ.
ಹಾ,
ನಾವು ಸ್ಟಾರ್ಟ್ ಮಾಡಿ ಇಲ್ಲೊಂದು 7 ವರ್ಷ ಆಗ್ತಾ ಬಂತದ
7 ವರ್ಷ. ಹೇಗೆ ಮನೆಯಲ್ಲೇ ಗೃಹ ಉದ್ಯಮ ಶುರು ನನಗೂ ಅದೇ ಸೋಜಿಗ. ಒಂದು ಮನೆಯಲ್ಲಿ ಹೇಗೆ ನಡೀತೆ? ತುಂಬಾ ಜನಕ್ಕೆ ಪ್ರಶ್ನೆ ಅದು.
ಸರ್.
ತುಂಬಾ ಜನ ಮನೆಯಲ್ಲಿ ತುಂಬಾ ಜನ ಏನೇನೋ ಮಾಡಿ ಮಾಡ್ಬೇಕಂತಿರ್ತಾರೆ. ನಿಮ್ದು ಹೇಗೆ ಶುರುವಾಯ್ತು, ಎಲ್ಲಿಂದ ಶುರುವಾಯ್ತು?
ಆಕ್ಚುಲಿ ನಾನು IT engineer, IT ಜಾಬಲ್ಲಿದ್ದೆ, ಬೆಂಗಳೂರಲ್ಲೇ ಇದ್ದೆ.
ಹೌದಾ? ಹಾ
ಬೆಂಗಳೂರಲ್ಲಿ ಒಂದು 7 ವರ್ಷ 8 ವರ್ಷ ಬೆಂಗಳೂರಲ್ಲೇ ಇದ್ದೆ.
ಹಾಂ
ಇದೊಂದು ಶ್ಯಾಮಲಾ ಶಾಸ್ತ್ರಿ ಅಂತ ಹೇಳಿ ಪ್ರಕೃತಿ ಫುಡ್ಸ್ ಸ್ಟಾರ್ಟ್ ಮಾಡಿದ್ರು.
ಹಾಂ
ಅವರು 1998 ಅಲ್ಲಿ ಸ್ಟಾರ್ಟ್ ಮಾಡಿದ್ರು.
ಹಾಂ
ಅವರು ಆಗ ನಾನು ಕಾಲೇಜಿಗೆ ಹೋಗ್ತಿರುವಾಗ ಅವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗ್ತಿದ್ದೆ. ಅವ್ರು ಹೇಳಿದ್ರು, ಅವರಿಗೆ ಏಜ್ ಆಗ್ತಾ ಬಂತು, ಅದನ್ನು ಮುಂದುವರ್ಸ್ಲಿಕ್ಕೆ ಯಾರಿಲ್ಲ ಅಂತ ಹೇಳುವಾಗ ನನ್ನ ಹತ್ರ ಹೇಳಿದ್ರು, ನೀವು ಒಂದು ಮುಂದುವರ್ಸಿ ಮಾಡೋದಿದ್ರೆ ಕಂಟಿನ್ಯೂ ಮಾಡ್ಬೋದಿತ್ತು ಅಂತ.
ಹಾಂ
ಮತ್ತೆ ನಂಗೂ ಆಯ್ತು, ಯಾಕೆ ಒಂದ್ ಕಡೆ ಎಷ್ಟಿದ್ರೂ ಒಂದ್ ಕಡೆ ಕೆಲ್ಸಕ್ಕಿರ್ಬೇಕಷ್ಟೇ, ಏನೇ ಇರ್ಲಿ ಇಂಜಿನಿಯರ್ ಏನೋ ಆದ್ರೂ ಒಂದ್ ಕಡೆ ಜಾಬಿಗೆ ಎಷ್ಟಂದ್ರೂ ಕೆಲ್ಸದವ ಆಗಿರ್ತಾನೆ, ಯಾಕೆ ನಾವು ಒಂದು ಸ್ವಂತವಾಗಿ ಒಂದು 4 ಜನ ಕೆಲಸ ಕೊಡುವವರಾಗಿ ಆಗ್ಬಾರ್ದು ಅಂತ ಹೇಳಿ ಅಲ್ಲಿ ಒಂದು ಫೈನ್ ಡೇ ರಿಸೈನ್ ಮಾಡಿ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ದು.
ಓಕೆ. ಮನೆನೂ ಕಟ್ಕೊಂಡು ಇದರಲ್ಲೇ ಫ್ಯಾಕ್ಟ್ರಿ ಮಾಡಿದಿರಿ.
ಹೌದು, ಕೆಳಗಡೆ ಕೆಳಗೆ ಫ್ಯಾಕ್ಟ್ರಿ ಮಾಡಿದ್ದೇವೆ.
ಹಾಂ, ಬನ್ನಿ ಬನ್ನಿ ಕೆಳಗಡೆ.
ಬನ್ನಿ ಬನ್ನಿ.
ಓ, ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದಿರಿ ಅಲ್ವಾ?
ಹೌದು, ಅಂದ್ರೆ ಇದು ನಾವು ಅಲ್ಲಿ ನೀರ್ಮಾರ್ಗದಲ್ಲಿರುವಾಗ ಮನೆ ದೂರ ಆಗ್ತಿತ್ತು ನಮ್ದಂದ್ರೆ, ಪೆರಿಷಿಯಬಲ್ ಎಲ್ಲ, ಅಂದ್ರೆ ಅವತ್ತಿನ ಪ್ರೋಸೆಸ್ ಅವತ್ತೇ ಕಂಪ್ಲೀಟ್ ಮಾಡ್ಬೇಕು.
ಹಾಂ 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 ಓಕೆ. ಹಾಂ
ಇದು ನಮ್ಗೆ ನಮ್ದೆಲ್ಲ ಪ್ರಾಡಕ್ಟ್ ಹೇಗಿದೆ ಅಂದ್ರೆ, ಒಂದು ಪ್ರಾಡಕ್ಟ್ ಮಾರ್ಕೆಟ್ ಬಂದ ನಂತರ ಬಾಟ್ಲಿಂಗ್ ಸೇಮ್ ಡೇನೇ ಆಗ್ಬೇಕು.
ಹಾಂ ಹಾಂ. ಇದು ಇಲ್ಲೇನು ಇಷ್ಟು ಜಾಗ ಅದಲ್ಲಿ ಕೆಳಗಡೆ ಎಲ್ಲ ಇಲ್ಲಿ ನಡೆಯುತ್ತೆ ನಿಮ್ಮದು?
ಹೌದು ಸರ್.
ಇಲ್ಲೇ ಪ್ರಿಪ್ರೇಷನ್ ಆಗುತ್ತೆ.
ಹೌದು, ಇವತ್ತು ಸಂಡೇ ಆಗಿದ್ರಿಂದ ಸ್ವಲ್ಪ ಎಲ್ಲ ಕೆಲಸ ರಜೆ ಇದೆ.
ಓಕೆ. ಹಾಂ ಹಾಂ. ರಜಾ. ಓಕೆ. ಹಾಂ ಹಾಂ ಹಾಂ. ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೀರಿ. ಮತ್ತೇನೇನಿದೆ ಇಲ್ಲಿ?
ಒಂದು 13 ವೆರೈಟಿ ಜ್ಯೂಸಸ್ ಮಾಡ್ತೇವೆ,
Prakrithi foods home products.
Products. ಇದು ನಾವು ಕಿಚನ್ ಸರ್ ನಮ್ದು.
ಹ್ಞೂ
ನಾವು ಈ ಜ್ಯೂಸ್ಗಳನ್ನೆಲ್ಲ ಕೆಲವೆಲ್ಲ ಕುದಿಸ್ಲಿಕ್ಕೆಲ್ಲ ಇದೆ ಅಂಥದನ್ನೆಲ್ಲ, ಈಗ ನೀವು ಗ್ರೇಪ್ ಜ್ಯೂಸ್ ಮಾಡ್ತೇವೆ, ಅದೆಲ್ಲ ಕುದಿಸ್ಬೇಕು. ಮತ್ತೆ ಸಕ್ಕರೆ ಕೆಲವು ನಮ್ದು ವಿದ್ ಶುಗರ್, ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ವಿದ್ ಶುಗರ್ ಮತ್ತೆ ವಿದೌಟ್ ಶುಗರ್ ಅಂತ ಎರಡು ಮಾಡ್ತಾ ಇದ್ದೇವೆ ಸರ್.
ಹ್ಞೂ. ಓಕೆ ಓಕೆ.
ಕೆಲವು ಪ್ರಾಡಕ್ಟ್ಸ್ ವಿದ್ ಶುಗರ್ ಮಾಡ್ತೇವೆ, ಕೆಲವು ಪ್ರಾಡಕ್ಟ್ ವಿದೌಟ್ ಶುಗರ್ ಇದೆ. ಅದಕ್ಕೆ ನಾವೆಲ್ಲ ಇದನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮ ಪಲ್ವರ್, ಇದು ಫ್ರೈಯಿಂಗ್ ಎಲ್ಲ ಮಿಷನ್, ಫ್ರೈ ಮಾಡ್ಲಿಕ್ಕೆಲ್ಲ ಯೂಸ್ ಮಾಡ್ತೇವೆ.
ಓಕೆ. ಇದು ಫ್ರಿಡ್ಜ್ ಅಲ್ಲ, ಫ್ರಿಜ್
ಫ್ರೀಸರ್ ಸರ್, ನಾವು ಗೇರು ಹಣ್ಣನ್ನು ಜ್ಯೂಸ್ ಮಾಡ್ತೇವೆ ಸರ್.
ಗೇರ್ ಹಣ್ಣು.
ಗೇರು ಹಣ್ಣು ಜನರಲ್ ಆಗಿ ನಿಮಗೆ ಗೇರು ಹಣ್ಣು ಯೂಸ್ಲೆಸ್, ಸಾಧಾರಣ ನಿಮ್ಗೊಂದು ಸ್ವಲ್ಪ ವರ್ಷ ಮುಂಚೆ ತನಕ ಯೂಸ್ಲೆಸ್.
ಓಕೆ. ಹಾಂ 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 ಹಾಂ
ಗೇರು ಬೀಜಕ್ಕೆ ಒಳ್ಳೆ ರೇಟ್ ಇದೆ, ಗೇರು ಬೀಜ ಯೂಸ್ ಮಾಡ್ತಿದ್ರು, ಗೇರು ಹಣ್ಣನ್ನು ಬಿಸಾಕ್ತಿದ್ರು ಅಷ್ಟೇ.
ಹಾಂ.
ನಾವು ಅದರಿಂದ ಏನಾದ್ರೂ ಮಾಡ್ಬೋದಾ ಅಂತ ಹೇಳಿ ಒಂದು R&D ಮಾಡಿ ಗೇರು ಹಣ್ಣಿನ ಜ್ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ.
100% ಆಲ್ಕೋಹಾಲಿಕ್ ಕಂಟೆಂಟ್ ಇಲ್ಲ ಸರ್.
ಹೌದಾ?
ನಮ್ದು ಇಂಡಿಯನ್ ಎಕ್ಸ್ಪ್ರೆಸ್ ಮತ್ತೆ ತುಂಬಾ English paper, Kannada paper, Udayavani ಎಲ್ಲದರಲ್ಲೂ ಹಾಫ್ ಪೇಜ್ ಆರ್ಟಿಕಲ್ ಬಂದಿದೆ.
ಓ ಸೂಪರ್. ಹಾಂ, ಅದು ಹೇಗೆ ನಿಮಗೆ ಬಂತು ಇದನ್ನ ಮಾಡ್ಬೋದು ಅಂತ?
ಅದು ನಮ್ಮ ಮೇಡಮ್ ಹೇಳಿದಲ್ಲ ಶ್ಯಾಮಲಾ ಶಾಸ್ತ್ರಿ ಅಂತ, ಅವರು ಅದನ್ನು ಹಾಗೆ ಮಾಡ್ಬೋದು ಅನ್ನೋದನ್ನು ಮಾಡಿದ್ವು.
ಹೌದಾ?
ಗೇರು ಹಣ್ಣು ತಿಂದ್ರೆ ಉಂಟಲ್ಲ ಕಫ ಆಗುದಿಲ್ಲ, ಕಫಕ್ಕೆ ಮತ್ತೆ ನಿಮ್ಗೆ ಬ್ರೀದಿಂಗ್ ಇಶ್ಯೂ ಇರ್ತದಲ್ಲ.
ಓಕೆ. ಹ್ಞೂ
ಈಗ ನಮ್ದೇ ಒಂದು ಪ್ರಾಕ್ಟಿಕಲ್ ಇದೆ.
ಹ್ಞೂ.
ನಮ್ಮ ಒಬ್ರುವೆ ಬ್ರೀದಿಂಗ್ ಇಶ್ಯೂ ತುಂಬಾ ಇತ್ತು. ಆ ಗೇರನ್ನು ನಮ್ಮ ಸ್ಕ್ವಾಶ್ ಯೂಸ್ ಮಾಡ್ತಾ ಮಾಡ್ತಾ ಬ್ರೀದಿಂಗ್ ಇಶ್ಯೂವೇ ಕಮ್ಮಿ ಆಗಿದೆ ಸರ್.
ನಿಮ್ಮ ಶ್ರೀಮತಿ ಏನು ಹೆಸರೇನ್ರಿ?
ಇವರು ನಮ್ಮ ಶ್ರೀಮತಿ ಅವರು.
ಅಶ್ವಿನಿ ಅಂತೇಳಿ.
ಅಶ್ವಿನಿ ಅವರು. ಹಾ, ಏನ್ ತವ್ರ ಮನೆ ಯಾವ್ದು ನಿಮ್ದು?
ನಮ್ದು ಇಲ್ಲೇ ಪ್ರಾಪರ್ ಮಂಗಳೂರೇ.
ಮಂಗಳೂರೇ.
ಫಸ್ಟಿಗೆ ಮದುವೆಗೆ ನಾವು ಬೆಂಗಳೂರಲ್ಲಿದ್ದು, BCom ಆಗಿದೆ, ಜಾಬಲ್ಲಿ ಸಹ ಇದ್ರು, ರಿಲಯನ್ಸ್ ಅಲ್ಲಿ ಜಾಬಲ್ಲಿ ಸಹ ಇದ್ರು. ಅವರು ಬಿಟ್ಟು
ಹೌದು, ನೀವು ಬಿಟ್ಟಿದ್ದೀರಿ, ದೊಡ್ಡ ಸಾಹಸ ಅಪ್ಪ ನಿಮ್ದು. ಯಾರು ಮಾಡಕ್ಕಾಗಲ್ಲ ನಿಮ್ ಕೈಯಿಂದ. ಹೇಗೆ ಅಷ್ಟು ಕಾನ್ಫಿಡೆಂಟ್ ಬಂತು ನಿಮ್ಗೆ ಇರೋದನ್ನು ಬಿಟ್ಟು ಹಿಂಗ್ ಮಾಡೋಣ?
ಅಲ್ಲ, ಮೊದ್ಲೇ ನಮ್ಗೊಂದು ಇದಿತ್ತು, ನಮ್ಗೆ ಓನ್ ಆಗಿ ಮಾಡ್ಬೇಕು ಅಂತ ಹೇಳಿ. ಹಾಗೆ ಒಂದು ಪ್ರೇರಣೆ ಸಹ ಸಿಕ್ಕಿತ್ತು ಮಾಡುವ ಅಂತ ಹೇಳಿ.
ಏನ್ ಯಜಮಾನ್ರು ಶುರು ಮಾಡಿದಾರೆ ಅನಿವಾರ್ಯ ಅಂತ ಬಂದ್ರ ಅಥವಾ ನಿಮ್ಗೂ ಏನೋ ಅನಿಸ್ತಾ ಇದು?
ಇಲ್ಲ ಇಲ್ಲ ಇಲ್ಲ, ನಂಗೂ ಅನಿಸ್ತು, ಅಂದ್ರೆ ಇವ್ರ ಜೊತೆ ನಿಂತ್ರೆ ಒಳ್ಳೇದು, ಅಂದ್ರೆ ಬೇರೆಯವ್ರ ಇದ್ರಲ್ಲಿ ಕೆಲಸ ಮಾಡೋದ್ಕಿಂತ ನಮ್ದೇ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಹೇಳಿ ಇದಾಯ್ತು.
ಇಲ್ಲ, ಈಗ ಬರೀ ಇದನ್ನ ಜ್ಯೂಸ್ ಏನೋ ತೋರಿಸಿದ್ರಿ, ಮತ್ತೇನೇನೋ ಉಪ್ಪಿನಕಾಯಿ ಏನೋ ಹೇಳ್ತಿದ್ರಲ್ಲ?
ನಾವು ಉಪ್ಪಿನಕಾಯಿ ಮಾಡ್ತೇವೆ ಸರ್, ಅಪ್ಪೆ ಮಿಡಿ ಮಿಡಿ, ನಾವೊಂದು 13 ವೆರೈಟಿ ಉಪ್ಪಿನಕಾಯಿ ಮಾಡ್ತೇವೆ. ಉಪ್ಪಿನಕಾಯಿಯಲ್ಲಿ ಉಪ್ಪಿನಕಾಯಿ ಸ್ಪೆಷಲ್ ಏನಂತ ಹೇಳಿದ್ರೆ ನಾವು ಕಲರ್ ಎಸೆನ್ಸ್, ಸಾರಿ, ಉಪ್ಪಿನಕಾಯಿಗೆ ಆಯಿಲ್ ಪ್ರಿಸರ್ವೇಟಿವ್ ವಿನಿಗರ್ ಹಾಕಲ್ಲ. ಜನರಲ್ ಆಗಿ ನೀವು ಮಾರ್ಕೆಟಲ್ಲಿ ನೋಡ್ತೀರಿ ಉಪ್ಪಿನಕಾಯಿ, ಅದ್ರಲ್ಲಿ ಉಪ್ಪಿನಕಾಯಿ ಬಾಟ್ಲ್ ಇಷ್ಟದ್ರ ಮೇಲೆ ಒಂದು ಅರ್ಧ ಇಂಚ್ ಎಣ್ಣೆ ನಿಲ್ಲಿಸಿರ್ತಾರೆ.
ಹೌದು,
ನಮ್ಮ ಉಪ್ಪಿನಕಾಯಲ್ಲಿ 0% ಆಯಿಲ್,
ಓಕೆ, ಆಯಿಲೇ ಇಲ್ಲ.
ಆಯಿಲೇ ಹಾಕಲ್ಲ.
ಆಯಿಲೇ ಇಲ್ಲ.
ಹೌದಾ?
100% ಆಯಿಲ್ ಹಾಕಲ್ಲ.
ಈ ಮೊದ್ಲಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ರಲ್ಲ, ಅವ್ರು ಹೇಗೆ ಪ್ರಿಸರ್ವ್ ಮಾಡಿ ಇಡ್ತಿದ್ರು, ಅದೇ ರೀತಿ ನಾವು ಸಹ ಮಾಡ್ತಾ ಇದ್ದೇವೆ.
ಹಾ, ಮಾಡ್ತಿದ್ರು, ಭರಣಿಯಲ್ಲಿ ಹಾಕಿಡೋರು,
ಹೌದು
ಹೌದು
6 ತಿಂಗಳು 3 ತಿಂಗಳು ಆದ್ಮೇಲೆ ತೆಗಿಯೋರು, ಹಂಗೇನೋ ಮಾಡೋರು.
ಹೌದು, ಅದೇ ರೀತಿ ನಾವು ಮಾಡ್ತಾ ಇದ್ದೇವೆ.
ಹೌದು
ಯಾವ ಉಪ್ಪಿನಕಾಯಿ ಸರ್ ಇದು?
ಸರ್, ಇದು ಮಿಡಿ ಉಪ್ಪಿನಕಾಯಿ.
ಮಿಡಿ ಉಪ್ಪಿನಕಾಯಿ.
ನೀವು ನೋಡಿರ್ಬೋದು ನೋಡಿ, ಅದರಲ್ಲಿ ಎಣ್ಣೆ ಸ್ವಲ್ಪ ಅಂಶ ಸಮೇತ ಎಣ್ಣೆ ಇಲ್ಲ.
ಆಹಾ, ಎಣ್ಣೆನೇ ಇಲ್ಲ.
ಎಣ್ಣೆ ಇಲ್ಲ. ಇದು ಮಿಡಿ ಉಪ್ಪಿನಕಾಯಿ.
ಓಕೆ, ಇದು ಏನ್ ಸರ್?
ಸರ್, ಇದು ಅಪ್ಪೆ ಮಿಡಿ ಅಂತೇಳಿ.
ಅಪ್ಪಿ ಮಿಡಿ.
ಅಪ್ಪೆ ಮಿಡಿ ಅಂತೇಳಿ ಇದು ನಿಮಗೆ ತೀರ್ಥಹಳ್ಳಿ ಸಾಗರದಿಂದಲೇ ನಾವು ತರ್ತೇವೆ.
ಆಹಾ ಆಹಾ
ನೀವು ಇದು ಮಿಡಿ ನೋಡ್ಬೋದು, ಸಪೂರ ಉದ್ದ ಇರುತ್ತೆ. ಇದು ನೋಡಿ, ನಿಮಗೆ ಮಿಡಿ ಉದ್ದ ಉದ್ದ ಇರುತ್ತೆ.
ಆಹಾ ಹಾ, ದುಂಡಗಿಲ್ಲ ಇದು.
ಇದು ದುಂಡಿಗಿಲ್ಲ, ಅದು ಆಗದು ನೀವು ನೋಡಿ, ಇದು ದುಂಡ ದುಂಡಗಿದೆ. ಇದು ಎಷ್ಟೆಷ್ಟು ಉದ್ದ ಉದ್ದ ಇದೆ ಇದು. ಮತ್ತೆ ನಿಮಗೆ ಟೇಸ್ಟ್, ನೀವು ಇದು ಮಧ್ಯಾಹ್ನ ಒಂದು ಊಟ ಮಾಡುವಾಗ ಇಡೀ ಮಿಡಿ ಒಂದು ಮಿಡಿ ತಿಂದ್ರೆ ನಿಮಗೆ ತೇಗು ಬರುವ ಸಮೇತ ಅದರದೇ ಪರಿಮಳ ಬರ್ತದೆ, ಅಷ್ಟು ಟೇಸ್ಟ್ ಪರಿಮಳ ಇದೆ ಅದು. ನೋಡಿ, ಇದೀಗ ನೀವು ಎಷ್ಟು ಉದ್ದ ಇದೆ ನೋಡಿ.
ಅದ್ಭುತ, ಹೌದು, ಚೆನ್ನಾಗಿದೆ. ನಾನು ನೋಡೇ ಇರ್ಲಿಲ್ಲ, ಭಾಳ ದಿವಸ ಆಯ್ತು ಈ ಉಪ್ಪಿನಕಾಯಿ, ಎಲ್ಲಿ ಸಿಗೋದೇ ಇಲ್ಲ ಜಾಸ್ತಿ ಇದು.
ಸಿಗೋದಿಲ್ಲ.
ಹೌದು.
ಇದು ಕರಂಡೆಕಾಯಿ ಉಪ್ಪಿನಕಾಯಿ ಅಂತ ಹೇಳಿ, ಕರಂಡೆಕಾಯಿ ಅಂತ, ಕರಂಡೆಕಾಯಿ ಅಂತ.
ಏನಿದು? ಕರಂಡೆಕಾಯಿ. ಆಹಾ
ಇದು ನಿಮಗೆ ಕಾಡಲ್ಲೆಲ್ಲ ಇಲ್ಲ ಗುಡ್ಡೆಯಲ್ಲೆಲ್ಲ ಆಗ್ತದೆ.
ಹಾ ಹಾ,
ಅದು ನಿಮಗೆ ಚಿಕ್ಕ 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 ಕಾಳು ಇದಿರ್ತದೆ, ಭಾರಿ ಟೇಸ್ಟ್ ಇರುತ್ತೆ ಸರ್ ಅದು.
ಓಕೆ.
ಕನ್ನಡಕಾಯಿ ಅಂತ ಹೇಳ್ತಾರೆ.
ಹಾಂ ಹಾಂ, ಏನು ಸ್ಮೆಲ್ ಭಾರಿ ಐತ್ರಿ ಇದು.
ನಮ್ದಂದ್ರೆ ಟ್ರೆಡಿಷನಲ್ ಮೆಥಡ್ ಅಲ್ಲಿ ಮಾಡ್ತೇವೆ ನೋಡಿ. ಇದ್ರಲ್ಲೂ ಏನ್ ಸ್ವಲ್ಪ ನಿಮ್ಗೆ ಎಣ್ಣೆ ಅಂಶ ಕಾಣತ್ತಾ?
ಏನಿಲ್ಲ, ಎಣ್ಣೆ ಇಲ್ವೇ ಇಲ್ಲ, ಹಾಕೋದೇ ಇಲ್ಲ.
ಎಣ್ಣೆ ಹಾಕುದೇ ಇಲ್ಲ ಸರ್, ಹಾಕುದೇ ಇಲ್ಲ.
ಮತ್ತೆ ಈ ಮಸಾಲ ಎಲ್ಲ ನೀರು ಸೇರಿಲ್ಲ, ಎಣ್ಣೆನೂ ಇಲ್ಲ. ಈ ಮಸಾಲ ಹೇಗೆ ಮಾಡಿದ್ರಿ?
ಉಪ್ಪು ನೀರಿದೆ ಸರ್, ಉಪ್ಪು ನೀರನ್ನು ಯೂಸ್ ಮಾಡ್ತೇವೆ.
ಉಪ್ಪು ನೀರು. ಹಾ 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 ಹಾ.
ನಿಮ್ಗೆ ಮೊದಲೆಲ್ಲ ಎಲ್ಲಾ ಕೆಲಸಗಳನ್ನು ಖಾಲಿ ಅವರು ಉಪ್ಪು ನೀರಲ್ಲೇ ಮಾಡ್ತಿದ್ರು. ಇವನ್ ಕೈ ತೊಳಿಲಿಕ್ಕೆ, ಸೌಟು ತೊಳಿಲಿಕ್ಕೆ ಸಮೇತ ಉಪ್ಪು ನೀರು ಯೂಸ್ ಮಾಡ್ತಿದ್ರು.
ಓಹೋ
ಹಾಗೆ ಅದು ಹಾಳಾಗ್ತಿರ್ಲಿಲ್ಲ.
ಓಹೋ, ಇಲ್ಲಿದೆ ಗುಟ್ಟು.
ಇದು ಏನ್ ಸರ್ ಇದು?
ಇದೀಗ ಆಪೆ ಮಿಡಿ ಸರ್, ನಿಮ್ಗೆ ಒರಿಜಿನಲ್ ಆಪೆ ಮಿಡಿ.
ಅಪ್ಪೆ ಮಿಡಿ. ಬಹಳ ದಿವಸ ಆಗಿತ್ತು ಇದನ್ನ ನೋಡಿ. ಫಸ್ಟ್ ಒಂದು ತಿಂದು ಬಿಡ್ತೀನಿ.
ನೋಡಿ, ಟೇಸ್ಟ್ ನೋಡಿ, ತಿನ್ನಿ ತಿನ್ನಿ ನೋಡಿ.
ತಿನ್ನೋದ ನಾನು? ಸೂಪರ್. ಆಹಾ, ನಿಮ್ಮ ಉಪ್ಪಿನಕಾಯಿನ ಬೇಡ ಇದ್ರ ಮುಂದೆ.
ಖಂಡಿತ ಸರ್. ಇದು ನಿಮ್ಗೆ ಹೀಗೆ ಗಂಜಿ ಊಟ ಮಾಡ್ಲಿಕ್ಕಿದ್ರೆ ಈ ಖಾಲಿ ಮಿಡಿ ತಿನ್ಲಿಕ್ಕೂ ಒಳ್ಳೇದಾಗತ್ತೆ.
ಹೌದಾ?
ಹಾ,
ಏ ಏನ್ ಮಸ್ತಾಗಿದೆ ಇದು. ಇದು ಸೀಸನ್ ಅಲ್ಲಿ ಮಾತ್ರ ಸಿಗುತ್ತೆ. ಎಲ್ಲಿ ಸಿಗುತ್ತಿದು?
ಇದು ನಾವು ತೀರ್ಥಹಳ್ಳಿ ಸಾಗರದಿಂದನೇ ಸಿಗುದು ಸರ್. ಅಲ್ಲಿ ತೀರ್ಥಹಳ್ಳಿ ಸಾಗರ ಸೈಡಿಂದನೇ ತರ್ತೇವೆ.
ಹ್ಮ್ ಹ್ಮ್
ಒರಿಜಿನಲ್ ಅಪ್ಪೆ ಮಿಡಿ ಅಂದ್ರೆ ಇದೆ ಸರ್.
ಎಷ್ಟು ಕ್ವಿಂಟಲ್ ತರಿಸ್ತೀರಿ ಇದನ್ನ?
ಅದು ಸುಮಾರು ಕ್ವಿಂಟಲ್ ಅಲ್ಲಿ ಇರ್ತದೆ ಸರ್.
ಹೌದಾ?
ನಾವು ಒಮ್ಮೆ ಒಂದು ಶಾಟಿಗೆ ಒಂದು 4 ಕ್ವಿಂಟಲ್ ತರ್ತೇವೆ.
ಯಾವಾಗಲೂ ನಿಮ್ಮ ಹತ್ರ ಮಿಡಿ ಉಪ್ಪಿನಕಾಯಿ ಸಿಗುತ್ತೆ?
ಸಿಗತ್ತೆ ಸರ್. ಇನ್ನು ಇದೆಲ್ಲ ಸ್ಟಾಕ್ ಇರುವ ತನಕ ಇರತ್ತೆ.
ಈಗ ಬೇಗ ಬಂದವರಿಗೆ ಮೊದಲ ಆದ್ಯತೆ ಗೆಳೆಯರೇ, ಮೊದಲು ಬಂದವರಿಗೆ ಮೊದಲ ಆದ್ಯತೆ.
ಅಷ್ಟೇ, ಸ್ಟಾಕ್ ಆಯ್ತು. ಇದೀಗ ನಮ್ಮದು ಈ ಸೀಸನ್ ಇದು ಮುಗಿಯಿತು,
ಏ ಸೂಪರ್ ಆಗಿದೆ,
ಮುಗಿತಾ ಬಂತಿನ್ನು ಸ್ವಲ್ಪ ಉಂಟಷ್ಟೇ.
ಮಿಸ್ ಮಾಡಬೇಡಿ. ಬೇರೆ ಏನ್ ತರ್ತೀರಾ ಗೊತ್ತಿಲ್ಲ, ಮಿಡಿ ಉಪ್ಪಿನಕಾಯಿಂದ ಶುರು ಮಾಡ್ರಿ, ಹೇಳ್ತೀನಿ, ಅದ್ಭುತವಾಗಿರುತ್ತೆ. ಅದ್ರಲ್ಲಿ ಏನ್ ಎರಡನೇ ಮಾತಿಲ್ಲ.
ಮತ್ತೆ ಮಸಾಲಾ ಪೌಡರ್ಸ್ ಮಾಡ್ತೇವೆ, ಸಾಂಬಾರ್, ರಸಂ, ಕಷಾಯ, ಮತ್ತೆ ನೇರಳೆ ಬೀಜದ ಪೌಡರ್ ಮಾಡ್ತೇವೆ ಸರ್. ನೇರಳೆ ಹಣ್ಣಿನಾದಾಗ ನಾನು ಜ್ಯೂಸ್ ಹೇಳಿದೆಲ್ಲ, ಅದರದ್ದೇ ಬೀಜದ ಪೌಡರ್ ಮಾಡ್ತೇವೆ. ಅದು ಶುಗರಿಗೆಲ್ಲ, ಡಯಾಬಿಟಿಕ್ನವರಿಗೆಲ್ಲ ಭಾರಿ ಒಳ್ಳೆಯದು ಸರ್. ನೇರಳೆ ಹಣ್ಣು ನ್ಯಾಚುರಲ್ ಇನ್ಸುಲಿನ್ ಅಂತ ಹೇಳ್ತಾರೆ. ಈಗ ನೀವು ಗೂಗಲ್ ಮಾಡಿದ್ರೆ ಗೂಗಲಲ್ಲೂ ಇದೆ, ನೇರಳೆ ಹಣ್ಣಿನ ಬೀಜ ನ್ಯಾಚುರಲ್ ಇನ್ಸುಲಿನ್. ಅದು ಡಯಾಬಿಟಿಕ್ ಇದ್ದವರಿಗೂ ತಗೊಂಡ್ರೆ ಒಳ್ಳೇದು, ಡಯಾಬಿಟಿಕ್ ಇಲ್ಲದಿರೂ ತಗೊಳ್ಬೋದು ಸರ್ ಅದು. ಈಗ ನಾವು ಜಾಮೂನ್ ಆಮ್ಲ ಅಂತ ಒಂದು ಜ್ಯೂಸ್ ಮಾಡ್ತಿದ್ದೇವೆ.
ಜಾಮೂನ್ ಆಮ್ಲ
ಜಾಮೂನ್ ಆಮ್ಲ ಅಂತ, ಅದು ಡಯಾಬಿಟಿಕ್ಕಿಗೆಲ್ಲ ಭಾರಿ ಒಳ್ಳೇದು. ಜಾಮೂನ್ ಇದೆ ವಿತ್ ಆಮ್ಲ ಇದೆ. ಇದು ನಾವು ಜನರಲ್ ಆಗಿ ನಿಮ್ಗೊಂದು ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೇವೆ. ಆಕ್ಚುಲಿ ನಮ್ಗೆ ನೆಲ್ಲಿ ಎಲ್ಲ 1-1.5 ಕ್ವಿಂಟಲ್ ಒಮ್ಮೆ ಪ್ರೋಸೆಸ್ ಮಾಡುವಾಗ ನಾವು 1.5 ಕ್ವಿಂಟಲ್ ನೆಲ್ಲಿ ಯೂಸ್ ಮಾಡ್ತಾ ಇರ್ತೇವೆ. ಮತ್ತೆ ಜಾಮೂನ್ ಎಲ್ಲ ಬರೋದು ನಮ್ಗೆ 3 ಕ್ವಿಂಟಲ್ ಇದಕ್ಕೆ ತರ್ತೇವೆ. ಅಂದ್ರೆ ನಮ್ಮ ಒನ್ ಡೇ ಪ್ರೋಸೆಸ್ ಹೇಳಿದಲ್ಲ, ಅದು ಫುಲ್ ಆಗ್ಲಿಕ್ಕೆ ಅಷ್ಟು ಬೇಕಾಗ್ತದೆ.
ಒಂದ್ಸಲ ಮಾಡಿದ್ರೆ ಅಷ್ಟು ಮಾಡ್ತೀರಾ ನೀವು?
ಕಾಮನ್ ಅದು 1 ಕ್ವಿಂಟಲ್ ನೆಲ್ಲಿ ತರ್ತೇವೆ ಒಮ್ಮೆಗೆ, 1ರಿಂದ 1.5 ಕ್ವಿಂಟಲ್. 1.5 ಕ್ವಿಂಟಲ್ ಒಂದು ದಿನದ ಪ್ರೊಸೆಸ್ ಆಗಿ ಹೋಗುತ್ತೆ ನಮ್ಗೆ. ಫಸ್ಟ್ ತೊಳಿತೇವೆ ನಮ್ದೆಲ್ಲ.
ಇದು ಫಸ್ಟ್ ಪ್ರಾಸೆಸ್ ತೊಳೆಯೋದು. ಎಲ್ಲಿಂದ ತರಿಸಿದ್ರಿ?
ಇದು ಮಾರ್ಕೆಟ್ ಇಂದ ಬರುತ್ತೆ ಸರ್.
ಮಾರ್ಕೆಟ್ ಇಂದ.
ಇದು ಮಾರ್ಕೆಟ್ ಅಂದ್ರೆ ಇವತ್ತು ಸ್ವಲ್ಪ ಬಂದಿದೆ. ಇಲ್ಲಿ ನಮ್ಗೆ ಶಿವಮೊಗ್ಗದಿಂದ ನಾವು ತರೋದು. ನಾವು ಯಾವುದೇ ನಮ್ಮ ಪ್ರಾಡಕ್ಟ್ಗಳನ್ನು ಕ್ಲೀನ್ ಆಗಿ ನಾವು ವಾಶ್ ಮಾಡಿ ನಮ್ಮ ಪ್ರೊಸೆಸ್ ಸ್ಟಾರ್ಟ್ ಸರ್. ಯಾಕಂತ ಹೇಳಿದ್ರೆ ನಾವು ಹೇಳಿದಲ್ಲ, ನಾವೇನು ಉಪ್ಪಿನಕಾಯಿಗಳೆಲ್ಲ ಏನು ಹಾಕುದಿಲ್ಲ ಅಂದ್ರೆ ನಿಮ್ಗೆ ಅದು ಯಾಕೆ ಉಳಿತಿತ್ತು ಅಂತ ಹೇಳಿದ್ರೆ ಅವ್ರು ಅಷ್ಟು ಹೈಜೀನ್ ಮೇಂಟೈನ್ ಮಾಡ್ತಿದ್ರು. ಕೈಗಳನ್ನೆಲ್ಲ ಎಲ್ಲ ತೊಳೆದು ಸರಿ ಒಣಗಿಸ್ಕೊಂಡು, ಪಾತ್ರೆಗಳನ್ನೆಲ್ಲ ತೊಳೆದು ಬಿಸಿಲಿಗಿಟ್ಟು ಒಣಗಿಸಿ ಮತ್ತೆ ಯೂಸ್ ಮಾಡ್ತೇವೆ. ಅದರಿಂದಾಗಿ ಅದೆಲ್ಲ ಹಾಳಾಗ್ತಿರ್ಲಿಲ್ಲ.
ಇದೇನು ಆರ್ಬೇಕಾ ಈಗ?
ಈಗ ಒಣಗಿಸ್ತೇವೆ ಇದನ್ನು. ಫುಲ್ ಇದು ಮಾಡ್ತೇವೆ ನಾವು. ಜನರಲ್ ಆಗಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಅದನ್ನು ಹಾಕಿ ರಾತ್ರಿಗೆ ವಾಶ್ ಮಾಡಿ ಹಾಕಿ ಬಿಟ್ಟಿರ್ತೇವೆ. ಇಲ್ಲಿದ್ರೆ ಬೇಕು ಅಂತ ಹಗಲಲ್ಲಿ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಫ್ಯಾನ್ ಇಟ್ಟು ಪುನಃ ಫುಲ್ ಡ್ರೈ ಆಗಬೇಕು. ಸ್ವಲ್ಪ ಸಹ ಅದರಲ್ಲಿ ನೀರಿನ ಪಸೆ ಇರಬಾರ್ದು. ಯಾಕಂದ್ರೆ ನಮ್ಮ ಜ್ಯೂಸ್ಗಳಿಗೆಲ್ಲ ನಾವು RO filtered water use ಮಾಡ್ತೇವೆ ಎಲ್ಲ. ಅಂದ್ರೆ ತಣ್ಣೀರು ಅದಕ್ಕೆ ಟಚ್ ಆಗ್ಲಿಕ್ಕೆ ಸಹ ಬಿಡಲ್ಲ. RO water use ಮಾಡ್ತೇವೆ. ಮತ್ತೆ ಅದರಲ್ಲಿ ತಣ್ಣೀರಿದ್ದ ಕೂಡಲೇ ಹಾಳಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಫರ್ಮೆಂಟೇಶನ್ ಸ್ಟಾರ್ಟ್ ಆಗ್ತದೆ.
ಐಕ್ ಪಾಡು
ಹಾಗೆ ನಾವು ಅದನ್ನು ಯಾವುದನ್ನು ಫುಲ್ ಡ್ರೈ ಆಗ್ಲಿಕ್ಕೆ, ಡ್ರೈ ಆದ ನಂತರ ನಮ್ಮ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಕೋಪಿ ಉಂಟುದ ನಿಮ್ಗೆ ಉಲ.
ಓ,
ಇಲ್ಲ ಸರ್, ಇದನ್ನೊಂದು ಅವಾಯ್ಡ್ ಮಾಡೋಣ ಅಂತ ಈ ಮಿಷಿನ್ ನಾನು ಸ್ಪೆಷಲ್ ಆಗಿ ನಾನೇ ಮಾಡಿಸಿದ್ದೆ.
ನೀವೇ ಮಾಡಿಸಿದ್ದ? ಹಾ, ಇದು ಎಲ್ಲಿ ಸಿಗಲ್ಲ?
ಸಿಗಲ್ಲ ಸರ್. ಸರ್ ನೋಡಿ, ಈಗ ನಾವು ಜಾಮೂನ್ ಜ್ಯೂಸ್ ಇದ್ದು ಜಾಮೂನ್ ಆಮ್ಲ ಅಂತ ಮಾಡಿದ್ದು ನಿಮಗೆ ತೋರಿಸಿದಲ್ಲ, ಅದರದ್ದು ಈಗ ಪ್ರಾಡಕ್ಟ್ ರೆಡಿ ಆಗಿದೆ.
ಹಾ ಹಾ
ಹಾಗೆ ವಾಶ್ ಮಾಡಿ ಈಗ ಒಣಗಿಸಿ ಅದರದ್ದು ಬೀಜ ತೆಗೆದಿಟ್ಟಿದ್ದಾರೆ. ಈಗ ಬೀಜ ತೆಗೆದು ಈಗ ಅದನ್ನು ಸೆಕೆಂಡ್ ಪ್ರೋಸೆಸ್ ತೋರಿಸ್ತೇವೆ.
ಓಕೆ ಓಕೆ ಓಕೆ. ಹಾ
ನಮ್ದು ಯಾವುದೇ ಜ್ಯೂಸ್ಗಳಿಗೆ ನಾವು ಕಲರ್ ಎಸೆನ್ಸ್ ಹಾಕುದಿಲ್ಲ, ಹೀಗೆ ಕಲರ್ ಎಸೆನ್ಸ್ ಎಲ್ಲ ಹಾಕುದಿಲ್ಲ.
ಹಾ
ಇದೀಗ ನಾವು ನೇರಳೆ ಹಣ್ಣಿನ ಜ್ಯೂಸ್ ಮಾಡ್ತೇವೆ.
ಹಾ ಹಾ
ಇದು ನೇರಳೆ ಹಣ್ಣು ಬೀಜ ಸಮೇತ ಹಾಕಿ ಜ್ಯೂಸ್ ಮಾಡ್ತೇವೆ.
ಬೀಜ ಸಮೇತ?
ಹೌದು, ಅಂದ್ರೆ ಡಯಾಬಿಟಿಕ್ಕಿಗೆ ನೇರಳೆ ಹಣ್ಣು ಜನರಲ್ ಆಗಿ ಏನ್ ಮಾಡ್ತೇವೆ, ನೇರಳೆ ಹಣ್ಣು ತಿಂತೇವೆ, ಬೀಜ ಬಿಸಾಕ್ತೇವೆ.
ಓಕೆ. ಹಾ ಹಾ ಹಾ
ಆಕ್ಚುಲಿ ನಿಮ್ಗೆ ನೇರಳೆ ಹಣ್ಣಿಗಿಂತಲೂ ನೇರಳೆ ಹಣ್ಣಿನ ಬೀಜದಲ್ಲಿ ತುಂಬಾ ವಿಟಮಿನ್ಸ್ ಮತ್ತೆ ಡಯಾಬಿಟಿಕ್ಕಿಗೆ ಬೇಕಾಗುವಂತ ತುಂಬಾ ಇದೆ, ಬೆನಿಫಿಟ್ಸ್ ಇದೆ ಅದರಲ್ಲಿ.
ಹಾ ಓಕೆ. ಹಾಂ,
ನಾವು ಜನರಲ್ ಏನ್ ಮಾಡ್ತೇವೆ, ನೇರಳೆ ಅಂತಿದ್ದೇವೆ, ಬೀಜ ಬಿಸಾಕ್ತೇವೆ.
ಹೌದು, ನಮಗೂ ನಾನು ಈಗ ನೀವು ಹೇಳಿದ್ಮೇಲೆ ನನಗೂ ಗೊತ್ತಾಗಿರೋ, ನಾನು ಹಂಗೆ ಮಾಡ್ತಿದ್ದೆ ಅಲ್ವಾ, ಎಲ್ಲರೂ ಹಂಗೆ ಮಾಡ್ತಾರೆ.
ಹೌದು,
ಹಾಂ, ಬಟ್ ಅದು ಬೀಜ ಏನು ಆ ಥರದ್ದು ಕಹಿ ಗಿಹಿ ಏನು ಇರಲ್ವಾ?
ನಮ್ ಇಲ್ಲ ಸರ್, ಸ್ವಲ್ಪ ಒಗರು ಇರ್ತದೆ, ಸ್ವಲ್ಪ ಸ್ವಲ್ಪ ಒಗರು ಇರ್ತದೆ, ಕಹಿ ಏನಿರಲ್ಲ.
ಒಗರು ಇರ್ತದೆ ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಜ್ಯೂಸ್ ಅಷ್ಟೇ ನಿಮ್ಗೆ ಸ್ವಲ್ಪ ಒಗರು ಒಗರು ಇರುತ್ತೆ, ಕಹಿ ಇರಲ್ಲ.
ಹ್ಞೂ. ಓಕೆ.
ಹಾಗೆ ನಾವು ನೇರಳೆ ಹಣ್ಣು ಮತ್ತೆ ಹಾಗಲಕಾಯಿದ್ದು ಮಾಡ್ತೇವೆ.
ಹಾಂ, ಇದು ಕೊಡಿ. ಹಾಂ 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 ಹಾಂ
ಇದು ನಿಮ್ಗೆ ಇದಿರಲ್ಲ, ಅಂದ್ರೆ ಕಹಿ ಇರಲ್ಲ. ಇದರಲ್ಲಿ ನೇರಳೆ ಹಣ್ಣು ಬೀಜ ಸಮೇತ ಹಾಕಿ ನೇರಳೆ ಹಣ್ಣು ಹಾಕಿದ್ದೇವೆ, ಹಾಗೆ ಸ್ವಲ್ಪ ಹಾಗಲಕಾಯಿ ಹಾಕ್ತೇವೆ.
ಹಾಂ. ಓಕೆ
ಇದು ಡಯಾಬಿಟಿಕ್ನವರಿಗೆ ತುಂಬಾ ಬೆನಿಫಿಟ್ಸ್. ಮತ್ತೆ ಡಯಾಬಿಟಿಕ್ ಇಲ್ಲದಿದ್ರೂ ನೇರಳೆ ಹಣ್ಣು ತುಂಬಾ ಬೆನಿಫಿಟ್ಸ್ ಇದೆ ಸರ್.
ಓಕೆ.
ನೀವು ಜಸ್ಟ್ ಗೂಗಲ್ ಮಾಡಿದ್ರೆ ತುಂಬಾ ಬೆನಿಫಿಟ್ಸ್ ಬರುತ್ತೆ ನೇರಳೆ ಹಣ್ಣಿನ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು ನಿಮಗೆ ಕೂದಲಿಗೆ, ಮತ್ತೆ ಮೈ ಚರ್ಮಕ್ಕೆ, ಮತ್ತೆ ಇದಕ್ಕೆ ಲೂಸ್ ಮೋಷನ್ ಇಶ್ಯೂವಿಗೆ, ಅದಕ್ಕೆಲ್ಲ ತುಂಬಾ ಬೆನಿಫಿಟ್ಸ್ ಇದೆ ನೇರಳೆ ಹಣ್ಣು.
ಹ್ಞೂ ಹ್ಞೂ.
ಮತ್ತೆ ಜಿಂಜರ್ ಲೈಮ್ ಅಂತಿದೆ, ಮತ್ತೆ ನನ್ನಾರಿ ಜ್ಯೂಸ್ ಅಂತ ಹೇಳಿ, ಸೊಗದೆ ಬೇರು ಅಂತ ಹೇಳ್ತಾರೆ.
ಹಾಂ ಹಾಂ. ನನ್ನ ಸೊಗದೆ ಬೇರು.
ಹೌದು, ಸೊಗದೆ ಬೇರು ಜ್ಯೂಸ್ ಇದೆ.
ಹಾಂ, ಕೇಳಿದ್ದೀನಿ. ಹಾಂ, ಇದು ಏನಕ್ಕೆ ಸೊಗದೆ ಇದು?
ಮತ್ತೆ ಸೊಗದೆ ಬೇರು ಬಾಡಿ ಹೀಟಿಗೆಲ್ಲ ಭಾರಿ ಒಳ್ಳೆ ಸರ್, ಜೀವ ತಂಪು ಮಾಡ್ತದೆ ಅದು.
ಓಕೆ ಓಕೆ.
ಈಗ ಹುಣ್ಣು ಬೀಳುದು ಇಲ್ಲ ಉರಿ ಮೂತ್ರ ಎಲ್ಲ ಹೋಗುದೆಲ್ಲ ಇರ್ತದಲ್ಲ, ಅದಕ್ಕೆ ಸೊಗದೆ ಬೇರು, ನಾಮದೆ ಬೇರು ಅಂತ ಹೇಳ್ತಾರೆ.
ಹ್ಞೂ
ಅದೆಲ್ಲ ಬಾಡಿ ಹೀಟಿಗೆಲ್ಲ ಭಾರಿ ಒಳ್ಳೆ, ಕೂಲ್ ಮಾಡ್ತದೆ, ತಂಪು ಮಾಡ್ತದೆ. ಇದು ಬಿರಿಂಡ ಸ್ಕ್ವಾಶ್ ಸರ್.
ಹ್ಞೂ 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 ಹ್ಞೂ
ಇದು ಬಿರಿಂಡ ಅಂತ ಹೇಳಿದ್ರೆ ಪುನರ್ಪುಳಿ ಕೊಕ್ಕಮ್ ಅಂತ ಹೇಳ್ತಾರೆ. ಇದನ್ನು ನಾವು ಇಡೀ ಪುನರ್ಪುಳಿಯನ್ನು ಈ ಸುಳ್ಯ, ಪುತ್ತೂರು ಸೈಡಲ್ಲೆಲ್ಲ ಇದನ್ನು ಬೆಳೀತಾರೆ.
ಹ್ಞೂ ಹ್ಞೂ. ಹೌದು, ಹೌದಾ?
ಬೆಳೀತಾರೆ ಅನ್ನೋದು ಕಾಡು ಉತ್ಪತ್ತಿ ಅದು. ಆಟೋಮೆಟಿಕ್ ಅದು ಬೆಳೀತದೆ.
ಹಾಂ,
ಕೆಲವರು ಈಗೀಗ ಮಾತ್ರ ಕೆಲವರು ನೆಟ್ಟು, ಅಂದ್ರೆ ಅದರ ಹೆಲ್ತ್ ಬೆನಿಫಿಟ್ಸ್ ನೋಡಿ ತುಂಬಾ ಅದಕ್ಕೆ ಬೇಡಿಕೆ ಇದೆ, ಮಾರ್ಕೆಟಲ್ಲಿ ತುಂಬಾ ಬೇಡಿಕೆ ಇರೋದ್ರಿಂದ ಕೆಲವರು ಬೆಳೆಸ್ತಾ ಇದ್ದಾರೆ ಈಗ.
ಓಕೆ.
ನಾವು ಅಲ್ಲಿಂದ ಹೋಗಿ ತಗೊಂಡು ಬಂದು ನಾವೇ ಅದನ್ನು ಸಿಪ್ಪೆ ತೆಗೆದು ಸುಲಿದು ಸಿಪ್ಪೆ ಮಾಡಿ ಜ್ಯೂಸ್ ಮಾಡ್ತೇವೆ.
ಸರ್, ಬಂಡವಾಳ ಎಷ್ಟು ಹಾಕಿದ್ರಿ ಸರ್ ಒಟ್ಟು? ಈಗ ಇಲ್ಲಿ ದೊಡ್ಡ ಗಾತ್ರ ನನಗೆ ಕಾಣಿಸ್ತಾ ಇದೆ, ಎಷ್ಟು ಹಾಕಿದಿರ್ಬೋದು ಒಂದು ಅಂದಾಜು ಲೆಕ್ಕದ ಪ್ರಕಾರ?
ಸರ್ ಅಂದಾಜು ಲೆಕ್ಕ ಈಗ ನಮ್ದೊಂದು ಹತ್ರ ಕೋಟಿ ಲೋನೇ ಇದೆ ಸರ್.
1 ಕೋಟಿ ಲೋನ್ ಇದೆ ಅಂದ್ರೆ ಸರ್, 1 ಕೋಟಿ ನಾನ್ ಬ್ಯಾಂಕಿಗೆ ಹೋದ್ರೆ 10 ರೂಪಾಯಿ ಕೊಡಲ್ಲ ಸರ್.
ಹೌದು,
1 ಕೋಟಿ ನಿಮಗೆ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ಟರ್ನ್ ಓವರ್ ಮಾಡಿದಿರಿ ಅಂತ ಲೆಕ್ಕ ಆಯ್ತಲ್ವಾ? ಹಾಗಾದ್ರೆ ಹಾ
ಟರ್ನ್ ಓವರ್ ಅಲ್ಲ ಸರ್. ಅದಕ್ಕೆ ನೀವು ಹೇಳುದಾದ್ರೆ ಈಗ ಮೋದಿದ್ದು ಸ್ಕೀಮ್ ಎಲ್ಲ ಇದೆಯಲ್ಲ ಸರ್, ನಿಜವಾಗಿ ಚೆನ್ನಾಗಿದೆ.
ಹಾ ಹಾ
ತುಂಬಾ ಮಂದಿ ನಮಗೆ ಹೇಳಿದ್ರು ಲೋನ್ ಸಿಗುದು ಅಷ್ಟು ಕಷ್ಟ ಇದೆ, ಇಷ್ಟು ಕಷ್ಟ ಇದೆ ಅಂತ.
ಹ್ಮ್
ಆದ್ರೆ ನನ್ಗೆ ಆ ಅನುಭವ ಅಷ್ಟು ಬರ್ಲಿಲ್ಲ, ಗೊತ್ತಿಲ್ಲ ಬೇರೆಯವ್ರಿಗೆ ಏನಾಗಿದೆ ಅಂತ.
ಹಾ ಹಾ ಹಾ.
ಆದ್ರೆ ಲೋನ್ ತಗೊಂಡು ತುಂಬಾ ಕಷ್ಟ ಇದು ಕೊಟ್ಟಿದ್ದಾರೆ, ಆಗ್ತದೆ. ಬಟ್ ಆದ್ರೂ ಸಿಕ್ಕಿದೆ ಸರ್, ಲೋನ್ ಸಿಕ್ಕಿದೆ.
ಯಾವ ಸ್ಕೀಮಲ್ಲಿ ಲೋನ್ ತಗೊಂಡ್ರಿ?
PMEGP ಅಂತೆಲ್ಲ ಲೋ ಇದೆ, ಮತ್ತೆ ಹೌಸಿಂಗ್ ಲೋನ್ ಮಾಡಿದ್ದೇವೆ.
PMEGP apply ಮಾಡಿದ್ರಿ, ಅದರಲ್ಲಿ ಎಷ್ಟು ಸಿಕ್ತು ನಿಮ್ಗೆ?
ಅದರಲ್ಲೊಂದು 25 ಲಕ್ಷ ಇದೆ ಸರ್, 20 ಲಕ್ಷ ಇದೆ
25 ಲಕ್ಷ ಸಿಕ್ತು. ಈಗ ಲೋನ್ ತಗೋಬೇಕಾದ್ರೆ ತುಂಬಾ ಜನಕ್ಕೆ ಇದು ಒಂದಿಷ್ಟು ಬೇಕು ನಮ್ಮ ವೀಕ್ಷಕರಿಗೆ ಅಂತ ಕೇಳ್ತಾ ಇದೀನಿ. ಏನೇನ್ ಪ್ರೋಸೆಸ್ ಮಾಡಿದ್ರಿ, ಹ್ಯಾಕ್ ಸಿಕ್ತು ನಿಮ್ಗೆ ಅದು ಲೋನು?
ಸರ್. ನಾವು ಇದಕ್ಕೆ ಫಸ್ಟಿಗೆ ಹೌಸಿಂಗ್ ಲೋನ್ ಮಾಡಿ ಜಾಗ ತಗೊಂಡು ಮನೆ ಕಟ್ಟಿದ್ದೇವೆ.
ಹ್ಮ್ ಹ್ಮ್
ಮತ್ತೆ ನಮ್ಮ ಮಿಷನರಿಗೆಲ್ಲ ನಾವು PMEGP ಸ್ಕೀಮಲ್ಲಿ ಹೋಗಿದ್ದೇವೆ. ಈಗ ಮೋದಿಯವರ ಸ್ಕೀಮಿಂದ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಮೊದಲೆಲ್ಲ ಕೊಲೆಟ್ರಲ್ ಎಲ್ಲ ಕೊಡಬೇಕಿತ್ತು, ಇಲ್ಲದ ಯಾರನ್ನ ಕೊಲೆಟ್ರಲ್ ತರಬೇಕಿತ್ತು, ಇಲ್ಲದ್ರೆ ಯಾರೊಬ್ಬರು ಕೊಲೆಟ್ರಲ್ ಸಿಗ್ನೇಚರ್ ಬೇಕಿತ್ತು. ಈಗ ಅಂತೆಲ್ಲ ಪ್ರಾಬ್ಲಮ್ ಇಲ್ಲ. ಹಿಸ್ಟ್ರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಲೋನ್ ಸಿಗತ್ತೆ.
ಈ ಯಜಮಾನ್ರು ಹಿಂಗೆ ಸಾಲ ಮಾಡಿ ಮಾಡ್ತೀನಿ ಅಂದಾಗ ಏನ್ ಅನ್ಸುತ್ತೆ ನಿಮ್ಗೆ? ಕೆಲವೊಬ್ರು ಹೆಣ್ಮಕ್ಳು ಯಾಕೆ ಬೇಕು, ಯಾಕೆ ರಿಸ್ಕ್ ಬೇಕಾ ಅಂತ ಯೋಚನೆ ಮಾಡ್ತಾರೆ.
ಇಲ್ಲ, ಸಾಲ ಮಾಡಿ ಮಾಡಿದ್ರೆ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಈ ಸಾಲ ಮಾಡಿದಿಂದ ಇಷ್ಟು ಬೆಳಿಲಿಕ್ಕೆ ಸಾಧ್ಯ ಆಯ್ತು, ಇಲ್ಲ ಅಂದ್ರೆ ಸಾಲ ಮಾಡೋದು ಬೇಡ ಅಂತ ಹೇಳ್ತಿದ್ರೆ ನಾವ್ ಯಾವ ಸ್ಟೇಜ್ ಅಲ್ಲಿ ಇದ್ವಿ ಅದೇ ಸ್ಟೇಜ್ ಅಲ್ಲಿ ಇರ್ಬೇಕಿತ್ತು.
ಒಂದೇನು ಅಂತಂದ್ರೆ ನೋಡಿ, ಒಂದ್ ಮಾತು ಹೇಳ್ತಾರೆ, ಬ್ಯಾಂಕಲ್ಲಿ ವ್ಯವಹಾರ ಚೆನ್ನಾಗಿದ್ದಾಗ ಮಾತ್ರ ಕೊಡ್ತಾರೆ, ನೋಡ್ತಾರಲ್ವಾ ಅದನ್ನ.
ಡೆಫಿನೆಟ್ ಹೌದು, ಖಂಡಿತ ನೋಡ್ತಾರೆ ಸರ್.
ನೀನು ಯಾವ್ದೋ ಒಂದು ಪ್ರಾಜೆಕ್ಟ್ ತಗೊಂಡೋಗಿ ನಾನು ಹಿಂಗೆ ಹಾಕ್ಬೇಕು ಸರ್, ಹಂಗೆ ಹೋಗೋದವ್ರೆ ತುಂಬಾ ಜನ ಇದ್ದಾರೆ ಬ್ಯಾಂಕಲ್ಲಿ. ನೋಡಿ, ನೀವು ನಾನು ಇದನ್ನ ಕೇಳ್ತಾ ಇರ್ತಾರೆ, ನಿಮ್ದು ನಮ್ಮ ವಿಡಿಯೋನಲ್ಲಿ ಕೇಳ್ತಾರೆ, ಸುಳ್ಳು ಸಾರ್ ಇದೆಯಲ್ಲ, ನಾನು ಬ್ಯಾಂಕಿಗೆ ಹೋಗಿದ್ದೆ, ಮ್ಯಾನೇಜರ್ ನಾನು ಮಾತಾಡ್ಸ್ಲೇ ಅಲ್ಲ, ಇಲ್ಲ ಅಂತಾರೆ, ಯಾರು ಹೇಳಿದ್ರು ಅಂತಾರೆ. ಇಂಥ ಪ್ರಶ್ನೆಗಳೇ ಹುಟ್ಟುತ್ತವ್ರ.
ಇಲ್ಲ ಸರ್, ನೋಡಿ ನನ್ನ ಲೆಕ್ಕದಲ್ಲಿ ಏನ್ ಗೊತ್ತಾ, ಫಸ್ಟಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮೋದಿ ಸ್ಕೀಮ್ ಇದೆ, ನಿಮ್ಗೆ CGTMS coverage ಕೊಡ್ತಾರೆ. CGTMS coverage ಕೊಟ್ರೆ ಇವಾಗ ಇಂಡಸ್ಟ್ರಿಯನ್ನು 4 ದಿನದಲ್ಲಿ ಬಂದ್ ಮಾಡಿದ್ರೆ CGTMS coverage ಆಗ್ತದೆ ಅಂತ ಯಾರೋ ಅವರಿಗೆ ಹೇಳಿರ್ತಾರೆ. ಏನಾಗ
ಅದು ನಮ್ಗೆ ಸ್ವಲ್ಪ ಕ್ಲಿಯರ್ ಆಗಿವ್ರಿ, ಹಂಗಂದ್ರೆ ಏನು ಅಂತ.
ನನ್ನ ಪ್ರಕಾರ ನೀವು ಸಣ್ಣ ಲೋನ್ ನೀವು ಹೊಟ್ಟೆಗೆ ತಿನ್ನದಿದ್ರು ಪರವಾಗಿಲ್ಲ, ಲೋನ್ ಅನ್ನು ಆನ್ ಟೈಮ್ ಕಟ್ಟಿ.
ಓಹೋ,
ನಮ್ಮ ಪಾಲಿಸಿಗೆ ಹಾಗೆ ನಾವು ತಿಂತೇವೋ ಬಿಡ್ತೇವೋ ಗೊತ್ತಿಲ್ಲ, ಆನ್ ಟೈಮ್ ಲೋನ್ ಪೇಮೆಂಟ್ ಮಾಡ್ತಿದ್ದೇವೆ. ಲೋನ್ ಪೇಮೆಂಟ್ ಮಾಡಿದ ಕೂಡಲೇ ನೀವು ಫಸ್ಟಿಗೆ ಒಂದು 10,000 50,000 ಲೋನ್ ತೆಗೆದನ್ನು ಕ್ಲಿಯರ್ ಆಗಿ ಕಟ್ಟಿ. ನೆಕ್ಸ್ಟ್ ಲಕ್ಷ ತೆಗಿಬೋದು. ಲಕ್ಷ ತೆಗೆದ್ರೆ ಉಂಟಲ್ಲ, ಒಂದು ಲಕ್ಷ 2 ಲಕ್ಷ ತೆಗೆದದ್ದು ಅದನ್ನು ಪ್ರಾಂಪ್ಟ್ ಆಗಿ ಕಟ್ಟಿ ನಿಮಗೆ 25 ಲಕ್ಷ ಬ್ಯಾಂಕ್ ಏನೋ ಕರೆದು ಕೊಡ್ತಾನೆ. ನಮಗೆ ಕೊಟ್ಟಿದ್ದಾರೆ. ನಾವೀಗ ಕೆನರಾ ಬ್ಯಾಂಕ್ ಟರ್ನ್ ಓವರ್ ಮಾಡಿದ್ದೆ, ಕೆನರಾ ಬ್ಯಾಂಕ್ ಅಲ್ಲಿ ನಮ್ಮ ಟರ್ನ್ ಓವರ್ ಇರೋದು. ಕೆನರಾ ಬ್ಯಾಂಕ್ ನಮಗೆ ಒಳ್ಳೆ ಸಪೋರ್ಟ್ ಮಾಡಿದೆ. ನಾವೀಗ ಏನು ನಮ್ಮ ಪ್ರಪೋಸಲ್ ಇಟ್ಟಿದೆ, ಅವರೇ ಹೇಳ್ತಿದ್ದಾರೆ ಲೋನ್ ಬೇಕಾ ಸರ್ ನೀವು ತಗೊಳ್ಳಿ ಅಂತ. ಬೇಡ, ನಾವು ಇದ್ದದ್ದೇ ಜಾಸ್ತಿ ಆಗಿದೆ ಅಂತ
ಓಕೆ, ತಗೊಂಡ್ಮೇಲೆ ಲೋನ್ ತಗೋ ಅಂತ ಹೇಳ್ತಿದ್ದಾರೆ.
ಹೇಳ್ತಾರೆ. ಸರ್ ನೀವು ಯಾಕೆ ಇದು ಕಟ್ತಾ ಇದ್ರಿ ಅಂದ್ರೆ, ನಾವು ಜಾಸ್ತಿ ಕಟ್ಟಿ ಎಲ್ಲ ಕ್ಲಿಯರ್ ಮಾಡಿದ್ರೆ, ಸರ್ ಯಾಕೆ ಕಟ್ತಿದ್ರಿ ನೀವು, ನಿಮ್ಗೆ ಟೈಮ್ ಇದೆಯಲ್ಲ, ನಿಧಾನಕ್ಕೆ ಕೊಂಡೋಗಿ, ತೊಂದರೆ ಇಲ್ಲ ಅಂತ.
ಈ ಶುರುವಿನಲ್ಲಿ ಹೇಗೆ ಮಾರ್ಕೆಟ್ ನಿಮ್ಮದನ್ನ ಪ್ರಕೃತಿ ಅನ್ನೋದೊಂದು ಮಾರ್ಕೆಟಲ್ಲಿ ಬ್ರ್ಯಾಂಡ್ ಬೆಳಿಬೇಕು, ಅದನ್ನ ಹೇಗೆ ಅದನ್ನ ಮಾಡಿದ್ರಿ ನೀವು?
ಸರ್ ಇದು ನಾನು ಹೇಳಿದೆ, ನಾವು ಶ್ಯಾಮಲ ಶಾಸ್ತ್ರಿ ಅಂತ ಅವರು ಒಂದು ರೇಂಜಿಗೆ ತಂದಿದ್ರು. ಆದ ನಂತರ ನಾವು ಅಲ್ಲಿಂದ ಟೇಕ್ ಓವರ್ ಮಾಡಿಕೊಂಡು ನಾವೊಂದು ರೆಂಟಲ್ ಮಾಡಿದ್ದು. ಆದ ನಂತರ ಸಣ್ಣ ಇಂಡಸ್ಟ್ರಿ ಮಾಡಿದ್ರಲ್ಲಿ ತುಂಬಾ ಬೇರೆ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ತುಂಬಾ ಆಯ್ತು. ಮತ್ತೆ ಇಲ್ಲಿಗೆ ಬಂದು ಇಲ್ಲಿಗ ದೇವರದಿಂದ ನಡೀತಾ ಇದೆ.
ಯಾಕಂದ್ರೆ ಎಲ್ಲಾ ಪ್ರಾಡಕ್ಟ್ಗಳು ಮಾರ್ಕೆಟಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಬಂದಿದೆ, ಏನೇನೋ ಆಫರ್ಗಳು ಇಟ್ಟಿರ್ತಾರೆ. ಜನ ಒಂದು ಸಲ ಬೇಕೋ ಬೇಡೋ ಮಾಲ್ಗೆ ಹೋಗ್ಬಿಟ್ರೆ ತುಂಬ್ಕೊಂಡು ಬಂದ್ಬಿಡ್ತಾರೆ. ಆ ಥರದ್ದಿರೋ ಸ್ಥಿತಿಯಲ್ಲಿ ಹೇಗೆ ಇದು?
ಸರ್ ಖಂಡಿತ ನಾನು ಆಗ ನಿಮಗೆ ಹೇಳಿದೆ, ನಮ್ಮ ಪ್ರಾಡಕ್ಟ್ಸ್ ಅನ್ನು ತುಂಬಾ ಸ್ಟೋರಿಗೆ ನಾವು ಕೊಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಮಾರ್ಜಿನ್, ಅಂಗಡಿಯವರಿಗೆ ಮಾರ್ಜಿನ್ ಅನ್ನೋದು ತುಂಬಾ ಪಾಯಿಂಟ್ ಆಗಿರ್ತದೆ. ಅವರಿಗೆ ನಂಗೆ ಎಷ್ಟು ಸಿಗತ್ತೆ, ಕಸ್ಟಮರಿಗೆ ಏನ್ ಸಿಗತ್ತೆ ಅದು ಮತ್ತೇನ್ ಕತೆ, ಅವನು ಕುಡ್ದವ್ರಿಗೆ ಏನಾಗತ್ತೆ ಅದೆಲ್ಲ ಬೇಡ, ನಂಗೇನು ಸಿಗತ್ತೆ ಅಂತ ಹೇಳಿದ್ರೆ ಅಂಗಡಿಯವ್ರು ನೋಡ್ತಾರೆ. ಹಾಗಿರುವಾಗ ನಮ್ಗೆ ಎಲ್ಲ ಅಂಗಡಿಗೆ ನಾವು ಕೊಡ್ಲಿಕ್ಕೆ ಆಗಲ್ಲ. ಯುನೀಕ್ ಆಗಿ ನಮ್ಗೆ ಕೆಲವು ಯುನೀಕ್ ಸ್ಟೋರ್ಸ್ ಎಲ್ಲ ಇದೆ, ಅವರು ನಮ್ಗೆ ಬೇಕು ಅಂತ ಹೇಳಿ ತಗೊಳ್ಳೋರು ಇದ್ದಾರೆ.
ಯಾಕಂತ ಹೇಳಿದ್ರೆ ಪ್ರಾಡಕ್ಟ್, ಕೆಲವರು ನಿಮ್ಗೆ ಪ್ರಾಡಕ್ಟ್ ನೋಡ್ತಾರೆ, ಕೆಲವರು ಬರೀ ಮಾರ್ಜಿನ್ ನೋಡ್ತಾರೆ. ನಮ್ದು ಮಾರ್ಜಿನಿಗೆ ಹೇಳಿದೆಲ್ಲ, ನಾವು ಎಲ್ಲವೂ ನಮ್ಮ ಪ್ರಾಡಕ್ಟ್ಸ್ಗಳಲ್ಲಿ ಯಾವುದ್ರ ನಾವು ಕಲರ್ ಎಸೆನ್ಸ್ ಹಾಕಲ್ಲ. ಜನರಲ್ ಆಗಿ ನೀವು ನೋಡ್ಬೋದು, ಒಂದು ಪ್ರಾಡಕ್ಟ್, ಒಂದು ಬಾಟ್ಲ್ ಜ್ಯೂಸ್ ಉಂಟಲ್ಲ, ಕಲರ್ ಎಸೆನ್ಸ್ ಹಾಕಿದ್ರೆ ವಿದಿನ್ 10 to 20 rupees ಅಲ್ಲಿ ರೆಡಿ ಆಗುತ್ತೆ. ನಮ್ದು ಪ್ರಾಡಕ್ಟ್ ರೆಡಿ ಆಗ್ಲಿಕ್ಕೆ ನಿಮ್ಗೆ 80 ರುಪೀಸ್, 70, 80 ರುಪೀಸ್ ತನಕ ಹೋಗುತ್ತೆ ಅದು.
ಸರ್, ಎಷ್ಟು ಪ್ರಾಡಕ್ಟ್ ಇದೆ ಸರ್ ಒಟ್ಟು ನಿಮ್ಮಲ್ಲಿ ರೆಡಿ ಆಗ್ತದೆ?
ಸರ್, ನಮ್ಮಲ್ಲಿ ಸ್ಕ್ವಾಶಸ್ ಅಲ್ಲಿ ಒಂದು 16 ವೆರೈಟಿ ಸ್ಕ್ವಾಶ್ ಮಾಡ್ತೇವೆ. 13ರಿಂದ 16 ವೆರೈಟಿ ಸ್ಕ್ವಾಶಸ್ ಇದೆ. 13 ಟೈಪ್ ಇದು ಉಪ್ಪಿನಕಾಯಿ ಮಾಡ್ತಾ ಇದ್ದೇವೆ,
13 ತರದ ಉಪ್ಪಿನಕಾಯಿ ಮಾಡ್ತೀರಿ, 16 ತರದ ಜ್ಯೂಸ್ಗಳು ಅಂತ ಅನ್ಬೋದಾ ಇದಕ್ಕೆ?
ಜ್ಯೂಸ್ಗಳ ಮಾಡ್ತೇವೆ. ಹೌದು,
ಓಕೆ, ಈ ಪ್ರಾಡಕ್ಟ್ ಎಲ್ಲ ನಿಮ್ಮಲ್ಲಿ ಬಂದರೂ ಸಿಗುತ್ತೆ ಮತ್ತು ನಿಮಗೆ ಯಾರಾದರೂ ಆರ್ಡರ್ ಮಾಡಿದ್ರೆ ಎಲ್ಲಿಗೆ ಬೇಕಾದರೂ ಕಳಿಸ್ಕೊಡ್ತೀರಿ ಹೇಳಿ.
ಕಳ್ಸಿಕೊಡ್ತೇವೆ. ನಮ್ದು website ಇದೆ ಸರ್, Prakriti www.prakrithifoods.com ಅಂತೇಳಿ. ಆಲ್ ಓವರ್ ಇಂಡಿಯಾ ನಾವು ಕಳ್ಸಿಕೊಡ್ತಾ ಇದ್ದೇವೆ ಸರ್.
ಅಲ್ಲಿ ಆರ್ಡರ್ ಮಾಡಿದ್ರೆ ಸಾಕು.
ಅಲ್ಲಿ ಆನ್ಲೈನಲ್ಲಿ ಆರ್ಡರ್ ಮಾಡ್ಬೋದು.
ಇಲ್ಲೇ ಬಂದು ತಗೊಳ್ಳೋದಾದ್ರೆ ಅಡ್ರೆಸ್ ಹೇಳ್ಬಿಡಿ.
ಇಲ್ಲಿ ನಮ್ದು ಶಕ್ತಿ, ಮಂಗಳೂರಲ್ಲಿ ಶಕ್ತಿನಗರ ಅಂತ ಹೇಳಿ, ಇಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಹತ್ತಿರ, ಇಲ್ಲೇ ಹತ್ತಿರ ಇದೆ, ಗೋಪಾಲಕೃಷ್ಣ ದೇವಸ್ಥಾನದ ಹತ್ತಿರದಿಂದ ನಮ್ಮ ಫ್ಯಾಕ್ಟರಿ ಇದೆ.
ಓಕೆ, ಇಲ್ಲಿಗೆ ಬಂದರೂ ಸಿಗುತ್ತೆ, ಪಾರ್ಸೆಲ್ ಕೊಟ್ಟು ಕಳಿಸ್ತೀರಿ.
ಹೋಮ್ ಪ್ರಾಡಕ್ಟ್ ಪಾರ್ಸೆಲ್ ಕೊಟ್ಟು ಕಳಿಸ್ತೇವೆ
ಮನೆಯಲ್ಲೇ ತಯಾರಿಸ್ತಿರ್ತಕ್ಕಂಥ ಪದಾರ್ಥಗಳು
ಉಪ್ಪಿನಕಾಯಿಗಳೆಲ್ಲ. ಮತ್ತೆ ನಮ್ದು ಒಂದು ಇದು ಸೂಪರ್ ಮಾರ್ಕೆಟ್ಸ್ ಅಂತ ಕೆಲವು ಸ್ಟೋರ್ಗಳಲ್ಲೆಲ್ಲ ಅವೈಲೇಬಲ್ ಇದೆ ಸರ್, ಇದೆ.
ಅವೈಲೇಬಲ್ ಇದೆ. ಓಕೆ ಗೆಳೆಯರೇ, ದಂಪತಿಗಳ ಮಾತನ್ನ ನಾನು ಆ್ಯಕ್ಚುಲಿ ಮುಗಿಸೋದಕ್ಕೆ ಇಷ್ಟನೇ ಇಲ್ಲಪ್ಪ. ಅಷ್ಟು ಅದ್ಭುತವಾಗಿ ಇಬ್ಬರಿಗೆ ಆ್ಯಕ್ಚುಲಿ ಗಂಡ ಹೆಂಡತಿ ಅಂದ್ರೆ ಹಿಂಗಿರ್ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಅಲ್ವೇನ್ರಿ? ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಯಾವ ಬಿಸ್ನೆಸ್ ನಡೆಯೋದಿಲ್ಲ ಅಲ್ವಾ?
ಖಂಡಿತ ಹೌದು, ಖಂಡಿತ ಹೌದು ಸರ್.
ಆಮೇಲೆ ಎಲ್ಲವನ್ನು ಸಪೋರ್ಟ್ ಬೇಕೇ ಬೇಕು, ಭಾಳ ಇಂಪಾರ್ಟೆಂಟ್ ಅದು.
ಸಪೋರ್ಟ್ ಬೇಕೇ ಬೇಕು, ಬೇಕು.
ಇದು ಬಂಡವಾಳಕ್ಕಿಂತ ಮುಖ್ಯವಾದದ್ದು ಅಲ್ವಾ?
ಬಂಡವಾಳಕ್ಕಿಂತ ಮುಂಚೆ ಸಪೋರ್ಟ್ ಬೇಕು.
ಹೌದು.
ಅದು ಇದ್ರೆ ಮಾತ್ರ ನಿರಂತರವಾಗಿ ನಡೆಯುತ್ತೆ. ಹಾಗಾಗಿ ಮಂಗಳೂರಿನ ಈ ದಂಪತಿಗಳು ಸಾಕ್ಷಿ. ಬಿಸ್ನೆಸ್ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಸಾಹೇಬರು ಅದ್ಭುತವಾದ ವಾಗ್ಮಿ ಕೂಡ ಮತ್ತು ಅದ್ಭುತವಾದ ಅನುಭವ ಇದೆ. ಯಾವ ಫೀಲ್ಡಲ್ಲಿ ಕೇಳ್ತೀರಿ ಕೇಳ್ರಿ, ಅದ್ಭುತವಾಗಿ ಮಾತಾಡ್ತಾರೆ. ಇದರಲ್ಲಿ ನಾನು ಮಾತಾಡಿಸಿದ್ದು ಕಡಿಮೆ, ಮುಂದಕ್ಕೆ ಮತ್ತೆ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸಾಧ್ಯ ಆದಷ್ಟು ನಿಮಗೆ ವಿಷಯನ ತಲುಪಿಸಿದೀವಿ. ಉದ್ದೇಶ ಬರೀ ಇದನ್ನ ಪ್ರಾಡಕ್ಟನ್ನು ಹೇಳುವಂಥದ್ದಾಗಿರಲಿಲ್ಲ. ಇವತ್ತಿನ ಯುವಕರು ಸುಮಾರು ಜನ ನೀವು ಸ್ವಂತ ಉದ್ಯೋಗ ಮಾಡ್ಬೇಕಂತ ಬರ್ತೀರಿ, ಇಂಥವ್ರು ಅನುಭವಸ್ಥರು ಏನಾದರೂ ಹಂಚ್ಕೊಳ್ಳಿ ಅಂತ ಮಂಗಳೂರಿಗೆ ಬಂದು ಈ ವಿಡಿಯೋ ಮಾಡಿದ ಕಾರಣ ಅದೇ ಆಗಿತ್ತು ಅಲ್ವಾ ಸರ್? ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಅದೇ ಆಗಿತ್ತು, ಇವತ್ತಿನ ಯುವಕರಿಗೆ ಏನಾದರೂ ಹೇಳಿ ಅಂತ.
ಖಂಡಿತ ಸರ್, ಹೌದು.
ಹಾಗಾಗಿ ಪ್ರಕೃತಿ ಅಂತ ಒಳ್ಳೆ ಚಂದ ಹೆಸರಿಟ್ರಪ್ಪ, ಯಾರು ಇಟ್ಟಿದ್ದು?
ಇದು ಮೊದಲಿಂದ ಇದೆ ಸರ್, ಅವರು ಇಟ್ಟದ್ದು ಸರ್, ಶ್ಯಾಮಲ ಶಾಸ್ತ್ರ ಪ್ರಕೃತಿ ಫುಡ್ಸ್.
ಪ್ರಕೃತಿ. ನೋಡಿ, ನಿಜಕ್ಕೂ ಪ್ರಕೃತಿ. ಇವ ಫ್ಯಾಕ್ಟ್ರಿ ಕೂಡ ಹಂಗೆ ಇದೆ, ಅದ್ಭುತವಾಗಿದೆ. ತೋಟದ ಮಧ್ಯೆ ಇರುವಂಥದ್ದು ಒಂದು ಬಿಲ್ಡಿಂಗು, ಅದ್ರ ಕೆಳಗಡೆ ನಿಂತಿದ್ದೀವಿ. ಆಮೇಲೆ ನಿಜಕ್ಕೂ ಬಹಳ ಖುಷಿಯಾಗಿದ್ದು ಏನು ಅಂತಂದ್ರೆ, 1 ಕೋಟಿ ರೂಪಾಯಿ ಸಾಲ ಮಾಡಿದ್ರು ಬ್ಯಾಂಕ್ನವ್ರು ಇವತ್ತು ಬೆನ್ನ ಹತ್ತಿದ್ದಾರೆ ಇವರಿಗೆ, ಇನ್ನೊಂದಿಷ್ಟು ಬೇಕಾ ಕೇಳ್ರಿ ಅಂತ. ಇದು ಹ್ಯಾಕ್ ಬಂತು ಅಂತಂದ್ರೆ ಅವರೇ ಹೇಳಿದ್ದಾರೆ, ನಿರಂತರವಾಗಿ ಬ್ಯಾಂಕಿನ ಸಂಪರ್ಕ ನೀವು ಮಾಡ್ತಾ ಇರಿ. ಅವರು ಇರೋದೇ ಬ್ಯಾಂಕ್ನವ್ರು ಸಾಲ ಕೊಡಕ್ರಿ, ನಾವು ತಪ್ಪು ನಮ್ದು, ಬ್ಯಾಂಕಿಗೆ ಹಣ ಎಲ್ಲಿಂದ ಬರ್ಬೇಕು? ಮತ್ತೆ ನಮ್ಗೆ ಸಾಲ ಕೊಟ್ರೆ ಬ್ಯಾಂಕ್ ನಡೆಯೋದು. ಅವರು ಬಾಡಿಗೆದ್ರಲ್ಲಿದ್ದಾರೆ ಎಲ್ಲರೂ ಬ್ಯಾಂಕ್ನವರು. ಬಾಡಿಗೆ ಎಲ್ಲಿಂದ ಕಟ್ಬೇಕು ಬ್ಯಾಂಕ್ನವರು?
ಹೌದು,
ಹಾಗಾಗಿ ಅವ್ರಿಗೆ ಟಾರ್ಗೆಟ್ ಇದೆ, ಯಾರಿಗಾದ್ರೂ ಕೊಡ್ಲೇಬೇಕು.
ಅವರಿಗೂ ಟಾರ್ಗೆಟ್ ಇದೆ.
ಹುಡುಕಿ ಕೊಡ್ತಾರೆ ಅವರು. ಇಂಥವ್ರಿಗೆ ಯಾಕೆ ಕೊಡ್ತಾರೆ ಅಂದ್ರೆ ಅವ್ರಿಗೆ ಗ್ಯಾರಂಟಿ ಆಗ್ಬಿಡಿ. ನನ್ನಂಥವ್ರು ನಿಮ್ಮಂಥವ್ರು ಅವ್ರು ಕೊಡಲ್ಲ ಅವರು. ಏ ಇಲ್ಲ ಬಿಡಪ್ಪ, ಯಾರು ಹೇಳಿದ್ರೆ ನಿಮಗೆ ಅಂದ್ಬಿಡ್ತಾರೆ. ಇಂಥವ್ರನ್ನ ಯಾಕೆ ಆಯ್ಕೆ ಮಾಡ್ಕೋತಾರೆ ಅಂದ್ರೆ ಅವ್ರಿಗೆ ರೆಕಾರ್ಡ್ ತೆಗೆದಾಗ ಗೊತ್ತಾಗುತ್ತೆ, ಈ ಮನುಷ್ಯ ಅದೇ ಡೇಟ್ಗೆ ಕಟ್ಟಿದಾನೆ, ಅದೇ ಡೇಟಿಗೆ ಕಟ್ಟಿದಾನೆ, ಪ್ರತಿ ತಿಂಗಳು ಮಿಸ್ ಮಾಡ್ದಂಗೆ ಕಟ್ಟಿದಾನೆ ಅನ್ನೋದೊಂದು ಡಾಟಾ ಇರುತ್ತಲ್ಲ, ಅದಕ್ಕೆ ಕರೀತಾರೆ. ಸಾಹೇಬ್ರು ಅದಕ್ಕೂ ಒಂದು ಮೆಟ್ಲೋಗಿ ಇನ್ನೊಂದು ಸ್ವಲ್ಪ ಜಾಸ್ತಿ ಕಟ್ಬಿಟ್ಟವ್ರೆ, ಅದಕ್ಕೆ ಇನ್ನೂ ಬೆನ್ನ ಹತ್ಬಿಟ್ಟಿದ್ದಾರೆ. ಇದು ಒಂದು ಬಿಸ್ನೆಸ್ಸಿನ ಒಂದು ಗುಟ್ಟು ಅಂತ ಹೇಳಕ್ ಬಂದೆ. ಇನ್ ಮಾರ್ಕೆಟಿಂಗ್ ಬಗ್ಗೆ ಅಂತೂ ಎರಡು ಮಾತಿಲ್ಲ. ಚಿಕ್ಕದಾಗಿ ಶುರುವಾಗ್ಲಿ, ಆಮೇಲೆ ದೊಡ್ಡದಾಗಿ ಅದೇ ಬೆಳೆಯುತ್ತೆ. ಜೊತೆ ಕ್ವಾಲಿಟಿ ಇರಲಿ, ತನ್ನಿಂದ ತಾನೇ ಬಿಸ್ನೆಸ್ಸು ದೊಡ್ಡದಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪ್ರಕೃತಿದು ಸುಮಾರು ಪ್ರಾಡಕ್ಟ್ಗಳನ್ನ ತೋರಿಸಿದ್ದೀನಿ. ನಿಮಗೇನಾದರೂ ಆರ್ಡರ್ ಬೇಕಂದ್ರೆ ನಂಬರ್ದು ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ನೀವು ಇವರಿಗೆ ಫೋನ್ ಮಾಡ್ಬೋದು, ಮಾತಾಡ್ಬೋದು. ಮತ್ತು ವಿಷಯ ಏನಿದ್ರೆ ಡೌಟ್ ಇದ್ರೆ ತಿಳ್ಕೊಳ್ಳಿ. ಗೂಗಲ್ ಮ್ಯಾಪಿಗೆ ನೀವು ಹಣ ಕಳಿಸಿದ್ರೆ ನೇರವಾಗಿ ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಅದನ್ನ ಯಾವ್ದ್ರಲ್ಲಿ ಕಳಿಸ್ತೀರಿ ಸರ್?
ಪೋಸ್ಟಲ್ಲಿ ಕಳಿಸ್ತೇನೆ, ಕೊರಿಯರ್ ಹಾಕ್ತೇವೆ, ಕೊರಿಯರಿಗೆ ಹಾಕ್ತೇವೆ, ಕೊರಿಯರಲ್ಲಿ ಹಾಕಿ ಕಳಿಸ್ತೇವೆ.
ಪೋಸ್ಟಲ್ಲಿ ಹಾಂ, ಕೊರಿಯರ್ಗೆ ಹಾಕ್ತೀರಿ. ನಿಮ್ಗೆ ಹೆಂಗೆ ಹೆಂಗೆ ತಲುಪಬೇಕು ಇಡೀ ಇಂಡಿಯಾ ತುಂಬ ಇವ್ರು ಕಳಿಸ್ತಾರೆ. ಏನು ಯೋಚನೆ ಮಾಡಬೇಡಿ, ಇದೇ ಬರೀ ಕರ್ನಾಟಕ ಅಂತಲ್ಲ. ಬನ್ನಿ, ಪ್ರಕೃತಿಯೊಂದಿಗೆ ನೀವು ಸೇರಿ ಆರೋಗ್ಯ ಉಳಿಸ್ಕೊಳ್ಳಿ, ಭಾಳ ಇಂಪಾರ್ಟೆಂಟು. ಪದೇ ಪದೇ ಹೇಳ್ತಾನೆ ಇರ್ತೀವಿ ಅಲ್ವಾ?
ಹೌದು,
ಆರೋಗ್ಯ ಕೆಡಿಸ್ಕೊಂಡು ಡಾಕ್ಟ್ರಿಗೆ ಲಕ್ಷಾಂತರ ಕೊಡೋದಕ್ಕಿಂತ ಇಲ್ಲಿ ಒಳ್ಳೆ ಪ್ರಾಡಕ್ಟನ್ನು ಯೂಸ್ ಮಾಡಿಬಿಟ್ರೆ ಅದು ದುಡ್ಡು ಉಳೀತು.
ಉಳಿಯುತ್ತೆ, ಖಂಡಿತ ಉಳಿಯುತ್ತೆ.
ಮತ್ತು ಇಂಥ ದಂಪತಿಗಳು ದೊಡ್ಡ ಕನಸು ಕಟ್ಟಿದ್ದಾರೆ ನೋಡ್ರಿ, 4 ಜನ ಕೆಲಸ ಕೊಟ್ಟಿದ್ದಾರೆ. ಈ ಫ್ಯಾಕ್ಟ್ರಿ ದೊಡ್ಡದಾದ್ರೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಒಂದಿಷ್ಟು ನೂರಾರು ಜನ ಕೆಲಸ ಕೊಡುವಂಗೆ ಆಗಲಿ. ಇವರು ದೊಡ್ಡದೊಂದು ಫ್ಯಾಕ್ಟ್ರಿ ಮಾಡ್ತಾರಂತೆ. ಅವಾಗ ಕೂಡ ಈ ಕವರೇಜನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಮಂಗಳೂರಿಗೆ ಬಂದಿದ್ದಕ್ಕೆ ನನಗಂತೂ ಬಹಳ ಖುಷಿ ಆಯಿತು, ನಿಮಗೂ ಇಷ್ಟ ಆಗಿರುತ್ತೆ. ನನಗಂತೂ ಅದ್ಭುತ ಖುಷಿ ಆಯಿತು. ನಿಮ್ಮಿಬ್ಬರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ನಿಮಗೂ ತುಂಬ ಧನ್ಯವಾದಗಳು ಸರ್. ಧನ್ಯವಾದಗಳು.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಉಪ್ಪಿನಕಾಯಿ ಬಿಡಕ್ಕಾಗ್ತಿಲ್ಲ, ತಿಂತಾ ಇರ್ತೀನಿ. ಗುಡ್ ಬೈ. ಅದ್ಭುತ.